ಎಲ್ಲರ ಲೈಫಲ್ಲೂ ಕೂಡ ಒಂದಲ್ಲ ಒಂದು ಕಷ್ಟಗಳು ಇದ್ದೇ ಇರುತ್ತೆ. ಅದರಲ್ಲೂ ರಾಯರು ನಂಬಿದ ಮೇಲೆ ನಮ್ಮ ಕಷ್ಟಕ್ಕೆ ಪರಿಹಾರನ ಕೊಟ್ಟೇ ಕೊಡ್ತಾರೆ. ನಮ್ಮ ಕಷ್ಟಕಾಲದಲ್ಲಿ ಆಗಿರ್ಬೋದು ಅಥವಾ ನಾವು ಯಾವ್ದಾದ್ರು ಒಂದು ತೊಂದರೆಯಲ್ಲಿ ಸಿಲ್ಕಾಕೊಂಡಿದ್ದೀವಿ ಅಂದರೆ ರಾಯರ ಮುಂದೆ ನಾವು ಹೇಳ್ಕೊಂಡ್ರೆ ಸಾಕು, ರಾಯರು ನಮ್ಗೆ ಯಾವ್ದಾದ್ರು ಒಂದು ಪರಿಹಾರನ ನೀಡಿ ಅವ್ರನ್ನ ರಾಯರು ರಕ್ಷಣೆನ ಮಾಡೇ ಮಾಡ್ತಾರೆ ಅಂತ ಎಲ್ಲರೂ ಕೂಡ ನಂಬ್ಕೊಂಡಿದ್ದೀವಿ. ನಂಬಿಕೆ ಇಟ್ಟಿದ ಮೇಲೆ ನಾವು ರಾಯರ ಪೂಜೆನ ಮಾಡೋದಕ್ಕಾಗೋದು ಮತ್ತು ರಾಯರನ್ನ ನಂಬಿ ನಾವು ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಸಾಧ್ಯ ಆಗುವಂಥದ್ದು. ಅದೇ ರೀತಿ ನಿಮ್ಮ ಕಷ್ಟಗಳಿಗೆ ಪರ್ಟಿಕ್ಯುಲರ್ಗೆ ಯಾವ ಯಾವ ಕಷ್ಟಕ್ಕೆ ಯಾವ ಯಾವ ಶ್ಲೋಕ ಅಂದರೆ ಸ್ತೋತ್ರನ, ರಾಯರು ಸ್ತೋತ್ರನ ಯಾವ ಯಾವ ಕಷ್ಟಕ್ಕೆ ನಾವು ಪಠಣೆನ ಮಾಡಿದ್ರೆ ಅಥವಾ ಯಾವ ಸ್ತೋತ್ರನ ಪಠನೆ ಮಾಡೋದ್ರಿಂದ ನಮ್ಮ ಲೈಫಲ್ಲಿ ಯಾವ ಫಲಗಳು ನಮಗೆ ದೊರೆಯುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ಅದರಲ್ಲೂ ಕೂಡ ನೀವು ಕೇಳೇ ಇರ್ತೀರ, ಶ್ರೀ ಅಪ್ಪಣಾಚಾರ್ಯರು ರಚಿಸಿದಂಥ ಶ್ರೀ ರಾಘವೇಂದ್ರ ಸ್ತೋತ್ರ ಅಂತೂ ತುಂಬ ಅಂದರೆ ತುಂಬಾ ಶಕ್ತಿಯುತವಾಗಿರೋಂಥ ಸ್ತೋತ್ರ. ಅದು ತುಂಬಾ ಪ್ರಭಾವಶಾಲಿಯಾಗಿದೆ. ಮತ್ತು ನಮ್ಮ ಲೈಫಲ್ಲಿ ಅದನ್ನ ನಾವು ಪ್ರತಿದಿನ ಅದನ್ನ ಪಠನೆ ಮಾಡೋದ್ರಿಂದ, ಹೇಳ್ಕೊಳ್ಳೋದ್ರಿಂದ ನಮ್ಮ ಲೈಫಲ್ಲಿ ಎಲ್ಲ ರೀತಿ ತೊಂದರೆಗೂ ಕೂಡ ಅದು ಒಂದು ಸೊಲ್ಯೂಷನ್ನ ಕೊಟ್ಟೇ ಕೊಡುತ್ತೆ. ಆದರೂ ಒಂದೊಂದು ಪಾರ್ಟ್ಸ್ ಏನಿರುತ್ತೆ, ಒಂದೊಂದು ಸಾಲುಗಳೇನೇನಿರುತ್ತೆ, ನಾವು ಯಾವ ಸಾಲುಗಳನ್ನ ಓದ್ಕೊಂಡ್ರೆ ಯಾವ ರೀತಿ ಕಷ್ಟ ನಿವಾರಣೆಗೆ ಅದು ದಾರಿನ ತೋರಿಸುತ್ತೆ, ಮತ್ತು ಹೇಗೆ ಅದನ್ನ ನಾವು ಪಠಣೆನ ಮಾಡಬೇಕು, ಮತ್ತು ಯಾವ ಕಷ್ಟ ಕಾಲದಲ್ಲಿ ನಾವು ಯಾವ ರೀತಿ ಪಠಣೆನ ಮಾಡಿದ್ರೆ ನಮಗೆ ಎಲ್ಲ ಹೇಗೆ ಸುರಕ್ಷಿತವಾಗಿ ನೆರವೇರುತ್ತೆ. ಅಷ್ಟೇ ಅಲ್ಲದೆ ಇದನ್ನು ಪಠನೆ ಮಾಡಬೇಕಾದ್ರೆ ಪೂಜೆ ಅವಶ್ಯಕತೆ ಇದೆಯಾ, ವ್ರತ ಅವಶ್ಯಕತೆ ಇದೆಯಾ, ಹೇಗೆ ನಾವು ಮಾಡಬೇಕು ಅನ್ನೋದನ್ನ ನಾನಿವಾಗ ಹೇಳ್ತಾ ಇದ್ದೀನಿ ನಿಮಗೆ. ಮೊದಲನೇದಾಗಿ ಎಲ್ರಿಗೂ ಅಷ್ಟೇ ಅಲ್ವಾ, ಆರೋಗ್ಯ ಸಮಸ್ಯೆ ಅನ್ನೋದು ತುಂಬ ಅಂದರೆ ತುಂಬಾ ಕೆಟ್ಟದಾಗಿರೋವಂಥ ಒಂದು ತೊಂದರೆ ಅಂತಲೇ ಹೇಳ್ಬೋದು. ಎಲ್ಲರೂ ಲೈಫಲ್ಲಾಗಿರ್ಬೋದು ಅಥವಾ ಎಲ್ಲರ ಫ್ಯಾಮಿಲಿಲಾಗಿರ್ಬೋದು, ಒಬ್ರಿಗಾದ್ರೂ ಆ ಥರ ತೊಂದರೆ ಇದ್ದೇ ಇರುತ್ತೆ. ಏ ನಾವು ಎಷ್ಟೇ ದುಡ್ಡು ಸಂಪಾದನೆ ಮಾಡ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಾವು ಆರೋಗ್ಯನ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹೆಲ್ತ್ ಚೆನ್ನಾಗಿದ್ದರೆ ನಾವು ಎಷ್ಟು ವರ್ಷ ಬೇಕಾದ್ರೂ ಚೆನ್ನಾಗಿರ್ಬೋದು, ನಾವು ಎಷ್ಟು ವರ್ಷ ಆದಮೇಲಾದ್ರೂ ನಾವು ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು, ಎಷ್ಟಾದ್ರು ದುಡ್ಡನ್ನ ನಾವು ದುಡ್ಕೋಬೋದು. ಬಟ್ ಆರೋಗ್ಯನ ನಾವು ದುಡ್ಡು ಕೊಟ್ಟು ತರೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಎಲ್ರಿಗೂ ಕಾಡುವಂಥದ್ದು ಆರೋಗ್ಯ ಸಮಸ್ಯೆ. ಅದರಲ್ಲೂ ಈಗಿರೋ ಜನ್ರೇಷನಲ್ಲಿ, ಈಗಿರೋ ಫುಡ್ ಹ್ಯಾಬಿಟಲ್ಲಿ ತುಂಬಾ ಆದಷ್ಟು ಚಿಕ್ಕ ವಯಸ್ಸಿನವರೇ ದೊಡ್ಡ ದೊಡ್ಡ ಕಾಯಿಲೆಗೆ ಗುರಿ ಆಗ್ತಾ ಇರ್ತೀವಿ. ಅಂಥವ್ರು ಅಂಥ ತೊಂದರೆಯಿಂದ ಬಳಲ್ತಾ ಇದ್ದೀರಾ, ನಿಮ್ಮ ಮನೇಲಿ ಯಾರೋ ನಿಮ್ಮ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಣ್ಣ ತಮ್ಮ ಥರ ಸುಮಾರು ಯಾರು ನಿಮ್ಮ ರಿಲೇಟಿವ್ಸ್ಗೆ ಆ ಥರ ಆಗಿದೆ, ನಿಮಗೆ ಬೇಕಾದವ್ರಿಗೆ ಯಾವುದೋ ಒಂದು ಕೆಟ್ಟ ಕಾಯಿಲೆಯಿಂದ ಅವ್ರು ಬಳಲ್ತಾ ಇದ್ದಾರೆ, ಅವ್ರು ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾರೆ, ಅವ್ರನ್ನ ಹೆಂಗಪ್ಪ ನಾವು ಬಚಾವ್ ಮಾಡ್ಕೊಳ್ಳೋದು ಅನ್ನೋ ಪರಿಸ್ಥಿತಿ ನಿಮ್ಗೇನಾದ್ರು ಇದ್ದರೆ ನೀವು ಈ ಒಂದು ಭಾಗನ ಪಠಣೆನ ಮಾಡಬೇಕು. ಅದನ್ನು ಯಾವ ರೀತಿ ಪಠಣೆಯನ್ನು ಮಾಡಬೇಕು ಅಂದರೆ ಪ್ರತಿದಿನ ಪಠಣೆನ ಮಾಡಬೇಕು. ಅಷ್ಟೇ ಅಲ್ಲದೆ ನೀವು ರಾಯರ ಮುಂದೆ ಒಂದು ಲೋಟ ನೀರನ್ನ ಇಟ್ಬಿಟ್ಟು ಆ ಲೋಟಕ್ಕೆ ಒಂದೆರಡು ಅಕ್ಷತೆ ತುಳಸಿ ದಳನ ಹಾಕ್ಬಿಟ್ಟು ಒಂಚೂರು ಗಂಧನ ಹಾಕ್ಬಿಟ್ಟು ಮೊದಲಿಗೆ ಲೋಟದ ಮೇಲೆ ಕೈನ ಇಟ್ಕೊಂಡು ರಾಯರನ್ನ ನೆನೆಸ್ಕೊಂಡು ನಿಮ್ಮ ಕಷ್ಟ ಏನಿದೆ ಅದನ್ನು ನೀವು ಹೇಳ್ಕೋಬೇಕು. ನನ್ನ ಫ್ರೆಂಡ್ಸ್ಗಾಗಿರ್ಬೋದು, ರಿಲೇಟಿವ್ಸ್ಗಾಗಿರ್ಬೋದು, ಈ ಥರ ಒಂದು ತೊಂದರೆ ಇದೆ ತಂದೆ, ನೀವು ಅದಕ್ಕೆ ಒಂದು ದಾರಿನ ತೋರಿಸ್ಬೇಕು ನನ್ನಪ್ಪ, ಈ ಮಂತ್ರನ ನೀವು ಪಠಣೆನ ಮಾಡಬೇಕು. ಇದನ್ನ ಮಾಡೋದ್ರಿಂದ ಎಂಥ ಕೆಟ್ಟ ಕಾಯಿಲೆ, ಕಠಿಣವಾದ ಕಾಯಿಲೆ ಇದ್ರೂ ಕೂಡ ಅದು ಬೇಗನೆ ಗುಣ ಆಗುತ್ತೆ. ಮಂತ್ರಿಸಿದಾದ್ಮೇಲೆ ಆ ನೀರನ್ನ ನೀವು ಸ್ಪರ್ಶ ಮಾಡಿ ರಾಯರು ಮಂತ್ರನ ಹೇಳಿ ನೀವು ರಾಯರನ್ನ ಕೇಳ್ಕೊಂಡಿದ್ದಾದ್ಮೇಲೆ ಯಾರಿಗೆ ಅದು ಕಾಯಿಲೆ ಅಂತ ಇರುತ್ತೆ ಅವರು ಆ ನೀರನ್ನ ಕುಡಿಬೇಕು. ಅಂದರೆ ಅವ್ರಿಗೆ ಆ ನೀರನ್ನ ಕುಡಿಸಿ ಅದರಿಂದ ಅವ್ರ ರೋಗ ಎಲ್ಲ ಫುಲ್ಲು ವಾಸಿ ಆಗುತ್ತೆ. ಮತ್ತು ಅವ್ರ ಕೈಲಿಂದ ರಾಯರು ಅಟ್ಲೀಸ್ಟ್ ಮೂಲ ಮಂತ್ರಾರು ಹೇಳಿಸಿ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿದ್ರು ಸಾಕು. ಅವ್ರೇನು ಈ ಶ್ಲೋಕನೇ ಕುತ್ಕೊಂಡು ಓದ್ ಓದಬೇಕು, ಪ್ರತಿದಿನ ಪಠಣೆ ಮಾಡಬೇಕು ಏನೂ ಇಲ್ಲ. ಅವ್ರಿಗೋಸ್ಕರ ಯಾರು ಬೇಕಾದರೂ ಇದನ್ನ ಮಾಡ್ಬೋದು, ಅವರೇ ಮಾಡಬೇಕು ಅನ್ನೋದೇನಿಲ್ಲ. ಬಟ್ ರಾಯರನ್ನ ಅವರು ನೆನೆಸ್ಕೊಂಡು ಆ ನೀರನ್ನ ಕುಡಿಬೇಕು. ಅವ್ರು ಏನೇ ಕಷ್ಟ ಇದ್ದರೂ ಕೂಡ ಎಲ್ಲ ನಿವಾರಣೆ ಆಗೇ ಆಗುತ್ತೆ. ನಂಬಿಕೆ ಇಟ್ಟು ಮಾಡಬೇಕು. ಮೊದಲಿಗೆ ನಂಬಿಕೆ ಇಟ್ಟಿಲ್ಲ ಅಂದರೆ ಯಾವುದೇ ಕೆಲಸ ಆಗಿರ್ಬೋದು, ನೀವು ಅನುಮಾನದಿಂದ ಸ್ಟಾರ್ಟ್ ಮಾಡಿದ್ರೆ ಅದು ಅನುಮಾನದಿಂದನೇ ಎಂಡಾಗುತ್ತೆ, ನಿಮಗೆ ಪ್ರತಿಫಲ ಸಿಗೋದಿಲ್ಲ. ನಂಬಿಕೆ ಇಟ್ಕೊಂಡು ನೀವು ಮಾಡಿದ್ರೆ ಅದೆಲ್ಲ ಕೆಲಸನೂ ಕೂಡ ಸಕ್ಸಸ್ ಆಗೇ ಆಗುತ್ತೆ. ಅಷ್ಟೇ ಅಲ್ಲದೆ ಕಾಲ್ಗೆ ಸಂಬಂಧಪಟ್ಟಿರೋವಂಥ ಯಾವುದೇ ಸಮಸ್ಯೆ ಆಗಿರ್ಬೋದು, ಇವಾಗ ಜಾಸ್ತಿ ಅಂದರೆ ಮಂಡಿ ನೋವು ಮಂಡಿ ನೋವು ಅಂತ ಎಲ್ಲರ ಬಾಯಲ್ಲೂ ಬಂದ್ಬಿಟ್ಟಿದೆ. ಯಾವ ಏಜ್ ಆದವರು ಆಗಿರ್ಬೋದು, ಮಿಡಲ್ ಏಜ್ ಇರ್ಬೋದು, ಎಲ್ರಿಗೂ ಮಂಡಿ ನೋವು ತುಂಬಾ ಕಾಡುತ್ತೆ. ಅಂಥವ್ರು ಈ ಸ್ತೋತ್ರನ ಹೇಳ್ಕೊಂಡು ರಾಯರು ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಈ ಮಂತ್ರ ನೀವು ಎಲ್ಲ ಆನ್ಲೈನಲ್ಲಿ ಹೊಡೆದ್ರೂ ಬಂದೇ ಬರುತ್ತೆ. ರಾಘವೇಂದ್ರ ಸ್ವಾಮಿ ಸ್ತೋತ್ರ ಅಂತ ಹೊಡೆದ್ರೆ ಬಂದ್ಬಿಡುತ್ತೆ. ಅಪ್ಪಣ್ಣಾಚಾರ್ಯ ರಚಿಸಿದಂಥ ಬುಕ್ಸು ಬೇಕಾದ್ರೆ ಸಿಗುತ್ತೆ. ಇಲ್ಲ ನೀವು ಡೌನ್ಲೋಡ್ನ ಮಾಡ್ಕೋಬೋದು ಫೋನಲ್ಲಿ, ಇಲ್ಲ ಸ್ಕ್ರೀನ್ಶಾಟ್ನ ಹೊಡ್ಕೊಂಡು ನೀವು ಡೈಲಿ ಅದನ್ನ ಹೇಳ್ಕೊಬೋದು. ಇದನ್ನ ಮಾಡಿ ನೋಡಿ ಫಸ್ಟು ನಂಬಿಕೆ ಇಟ್ಟು ನಿಮಗೆ ಅದ್ರದ್ದು ರಿಸಲ್ಟು ಗೊತ್ತಾಗುತ್ತೆ. ಮೇಯ್ನು ಎಲ್ರೂ ಏನು ಯಾವುದೇ ಒಂದು ಲೈಫಲ್ಲಿ ಸೇವಿಂಗ್ಸ್ನ ಮಾಡಲಿ, ಪ್ರಾಪರ್ಟೀಸ್ನ ಮಾಡಲಿ, ಅಥವಾ ದುಡ್ಡೇ ಮಾಡಿದ್ರು ಕೂಡ ಎಲ್ಲ ಮಾಡೋದು ಎಲ್ಲ ಅಪ್ಪ ಅಮ್ಮಂದಿರು ಅವ್ರ ಮಕ್ಳಿಗೆ ಮಾಡ್ತಾರೆ. ಅವ್ರ ಮಕ್ಕಳು ಫ್ಯೂಚರ್ಗೋಸ್ಕರ ನಾನು ಕಷ್ಟಪಟ್ಟಿರೋ ಅದು ನನ್ನ ಮಕ್ಳಿಗೆ ಬೇಡಪ್ಪ ಅಂತಲೇ ಮೊದಲಿಗೆ ನಾವು ಏನೇ ಕೆಲಸ ಮಾಡಿದ್ರು ಕೂಡ ಮಕ್ಳಿಗೋಸ್ಕರನೇ ಮಾಡುವಂಥದ್ದು. ಅದೇ ರೀತಿ ಮಕ್ಕಳು ಯೋಗಕ್ಷೇಮಕ್ಕೋಸ್ಕರ, ಮಕ್ಕಳು ವಿದ್ಯಾಭಿವೃದ್ಧಿಗೋಸ್ಕರ, ಬುದ್ಧಿವಂತಿಗೋಸ್ಕರ ನೀವೇನಾದರೂ ಕಷ್ಟಪಡ್ತಾ ಇದ್ದರೆ ನೀವು ಈ ಸ್ತೋತ್ರನ ಮಕ್ಕಳ ಕೈಲಿ ಪ್ರತಿದಿನ ಹೇಳಿಸಿ. ಅದು ಯಾವ ರೀತಿ ಅಂದರೆ ರಾಯರಿಗೆ ದೀಪನ ಅಂಟಿಸ್ಬಿಟ್ಟು ಸಾಧ್ಯ ಅಂದರೆ ಪ್ರತಿದಿನ ನೀವು ಇದನ್ನ ಹೇಳಿಸ್ಬೋದು, ಇಲ್ಲ ಅಂದರೆ ಗುರುವಾರದ ದಿವಸ ಹೇಳಿಸಿದ್ರು ಪರವಾಗಿಲ್ಲ. ಇನ್ನು ಸಂತಾನ ಭಾಗ್ಯ ಎಲ್ರಿಗೂ ಅಷ್ಟಲ್ವ, ಈಗಿನ ಜನ್ರೇಷನ್ ಈ ಫುಡ್ ಹ್ಯಾಬಿಟ್ಸಿಂದ ಮಕ್ಕಳಾಗೋದೇ ತುಂಬ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸಂತಾನ ಭಾಗ್ಯಕ್ಕೋಸ್ಕರ ಬೇಡ್ತಾ ಇದ್ದೀರಾ, ಕೇಳ್ಕೊತಾ ಇದ್ದೀರಾ ಅಂದರೆ ರಾಯರ ಮುಂದೆ ಒಂದು ದೀಪನ ಹಚ್ಚಿಟ್ಟು ಶುದ್ಧವಾಗಿ ಐದು ಮುಖದ ದೀಪನ ಹಚ್ಚಿಡಿ. ಐದು ಮುಖದ ದೀಪ ಹಚ್ಬಿಟ್ಟು ನೀವು ಆ ನಂತರ ರಾಯರ ಮುಂದೆ ಕುತ್ಕೊಂಡು ಪ್ರಾರ್ಥನೆನ ಮಾಡಿಕೊಂಡು ಈ ಸ್ತೋತ್ರನ ಓದೋಕ್ಕೆ ಶುರು ಮಾಡಿ. ಓದಬೇಕಂದ್ರೆ ಸುಮ್ಮನೆ ಬ್ಲೈಂಡಾಗಿ ಓದೋದಲ್ಲ, ಅದನ್ನು ವರ್ಡ್ ಟು ವರ್ಡು ನೀವು ಅರ್ಥನ ಮಾಡ್ಕೋಬೇಕು. ಯಾವುದು ಇದು ಅರ್ಥ ಅಂತ ಅರ್ಥ ತಿಳ್ಕೊಂಡು ನೀವು ಓದೋಕ್ಕೆ ಸ್ಟಾರ್ಟ್ ಮಾಡಿ. ದಯವಿಟ್ಟು ತಪ್ಪು ತಪ್ಪಾಗಿ ಓದೋಕೆ ಹೋಗ್ಬೇಡಿ, ನಿಧಾನಕ್ಕೆ ಸಮಾಧಾನದಿಂದ ತಾಳ್ಮೆಯಿಂದ ಓದೋಕ್ಕೆ ಶುರು ಮಾಡಿ. ನಿಮ್ಗೆ ಯಾವ ರೀತಿಯಾದರೂ ಭಯ ಇರುತ್ತೆ ನಿಮ್ಮ ಲೈಫಲ್ಲಿ, ಯಾವ ಥರ ಆಗಿರ್ಬೋದು, ಇದೇ ರೀತಿ ಅನ್ನೋದಿಲ್ಲ, ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ಭಯ ಅನ್ನೋದು ಇದ್ದೇ ಇರುತ್ತೆ. ಇಲ್ಲ ಯಾರು ಇಲ್ಲ ಮನೇಲಿ ಒಂಥರ ನೆಗೆಟಿವ್ ಜಾಸ್ತಿ ಇರೋವಂಥದ್ದು, ನೆಗೆಟಿವಿಟಿ, ಇಲ್ಲ ಇನ್ಯಾರ ಕಡೆಯಿಂದ ನಿಮ್ಗೆ ಏನಾದ್ರು ತೊಂದರೆ ಆಗ್ತಾ ಇರುತ್ತೆ, ಶತ್ರು ಭಯ ಇರುತ್ತೆ, ಆ ಥರ ಏನಾದ್ರು ಅಡೆತಡೆಗಳೇನಾದ್ರು ನಿಮ್ಮ ಲೈಫಲ್ಲಿ ಆಗ್ತಾ ಇದೆ, ನಿಮ್ಮ ಕೆಲಸ ಕಾರ್ಯಗಳು ಸುರಕ್ಷಿತವಾಗಿ ನಡೀತಾ ಇಲ್ಲ, ಬಿಡ್ತಾ ಇಲ್ಲ ಅಂತ ನಿಮ್ಗೇನಾದ್ರು ಡೌಟ್ ಇದೆ, ಯಾರೋ ನನಗೆ ಕೆಲಸಕ್ಕೆ ತಡೆ ಹಿಡೀತಿದ್ದಾರಪ್ಪ, ಇಲ್ಲ ಯಾರೋ ಒಬ್ಬರು ನನ್ನ ಕಂಡ್ರೆ ಆಗದೆ ಇರೋರು ಈ ಥರ ಮಾಡ್ತಾ ಇರ್ಬೋದು ಅಂತ ನಿಮ್ಗೆ ಅನಿಸಿದ್ರೆ ಈ ಸ್ತೋತ್ರನ ಓದೋದ್ರಿಂದನೂ ಕೂಡ ಅದೆಲ್ಲ ನಿಮ್ಮ ಲೈಫಲ್ಲಿ ನಿವಾರಣೆ ಆಗುತ್ತೆ. ಅಷ್ಟು ಶಕ್ತಿಶಾಲಿ ಇದು. ಅಷ್ಟೇ ಅಲ್ಲದೆ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿ ಅದು ಕೈ ಹಾಕೋದಕ್ಕಿಂತ ಮುಂಚೆ ಇದನ್ನ ನೀವು ಡೈಲಿ ನೂರ ಎಂಟು ಸರಿ ಓದಬೇಕು. ನೀವು ಯಾವುದೋ ಒಂದು ಕೆಲಸಕ್ಕೆ ಹಾಕ್ತಾ ಇದ್ದೀರಾ ಅಂದರೆ ನೂರ ಎಂಟು ಸರಿ ನೀವು ಜಪಾನ ಮಾಡಿ, ನೀವು ಆನಂತರ ಕೆಲಸದ ಬಗ್ಗೆ ಯೋಚನೆ ಮಾಡಿ ಅಥವಾ ಕೆಲಸದ ಬಗ್ಗೆ ಏನಾದ್ರು ರಿಸರ್ಚ್ನ ಮಾಡೋಕ್ಕೆ ಶುರು ಮಾಡಿ, ನಿಮಗೆ ಅದರ ಪ್ರತಿಫಲ ಗೊತ್ತಾಗುತ್ತೆ. ರಾಯರ ಮೂಲ ಮಂತ್ರನ ಜಪಿಸೋದ್ರಿಂದ ನಿಮ್ಮ ಸಕಲಾಭಿಷ್ಟ ಅರ್ಥಗಳು ಕೂಡ ಸಿದ್ಧಿಯಾಗುವಂಥದ್ದು. ರಾಯರು ಮೂಲ ಮೂಲ ಮಂತ್ರನ ನೀವು ಪಠನೆ ಮಾಡ್ತಿದ್ದೀರಾ ಅಂದರೆ ರಾಯರು ಕಲ್ಪವೃಕ್ಷದಂತೆ ಕಾಮಧೇನುವಂತೆ ನಾವು ಕೇಳಿದ್ನ ಕೊಡೋ ವರ ಕೊಡೋ ಅಂತೆ ಹಸುವಾಗಿ ಮರ ಆಗಿ ನಮ್ಮ ಜೊತೆಲಿ ಯಾವಾಗಲೂ ಸದಾಕಾಲ ಇದ್ದೇ ಇರ್ತಾರೆ ಅವರು. ನಮಗೆ ಈ ಸ್ತೋತ್ರನ ಓದೋದಕ್ಕೆ ಆಗೋದಿಲ್ಲಪ್ಪ, ಯಾಕಂದರೆ ನನಗೆ ಓದೋಕ್ಕೇ ಬರೋದಿಲ್ಲ, ಅದರಿಂದಾಗಿ ನನಗೆ ಇದೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಅನ್ನೋರಾದರೆ ರಾಯರು ಅಷ್ಟಾಕ್ಷರಿ ಮಂತ್ರ ಇದೆಯಲ್ವಾ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಆ ಮಂತ್ರ ಹೇಳ್ಕೊಂಡ್ರು ಸಾಕು. ಅದನ್ನ ನೀವು ರಾಯರ ಮುಂದೆ ದೀಪ ಹಚ್ಚಿ ತುಪ್ಪದ ದೀಪ ಬೆಳಿಗ್ಗೆ ಸಂಜೆ ನೀವು ಸ್ನಾನ ಆದಮೇಲೆ ಯಾವಾಗಲಾದರೂ ಇದನ್ನ ನೀವು ಮಾಡ್ಬೋದು. ನೂರ ಎಂಟು ಸರಿನೋ, ಇಪ್ಪತ್ತೊಂದು ಸರಿನೋ, ಇಪ್ಪತ್ತೈದು ಸರಿನೋ ಅಥವಾ ಐವತ್ನಾಲ್ಕು ಸರಿನೋ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾರಿ ನೀವು ಇದನ್ನ ಪಠಣೆನ ಮಾಡ್ಕೊಂಡು ಬನ್ನಿ. ಅಷ್ಟೇ ಅಲ್ಲದೆ ತುಂಬ ವೆರಿ ವೆರಿ ಇಂಪಾರ್ಟೆಂಟು ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ಇನ್ನೊಂದು ಮಂತ್ರ ಯಾವುದು ಅಂದರೆ ಅದು ರಾಯರ ಗಾಯತ್ರಿ ಮಂತ್ರ. ಇದಂತೂ ನೀವು ಎಷ್ಟು ಸರಿ ಜಪ್ ಜಪಿಸ್ತೀರೋ ಅಷ್ಟು ನಿಮಗೆ ಲೈಫಲ್ಲಿ ಯಶಸ್ಸನ್ನ ತಂದು ಕೊಡುವಂಥ ಮಂತ್ರ ಅಂತಲೇ ಹೇಳ್ಬೋದು. ನೀವೇನೇ ಕೆಲಸ ಅಂದ್ಕೊಂಡ್ರು ಜಪನೇ ಜಪ ಮಾಡ್ತಾ ಇರ್ತೀರೋ ಆ ಕೆಲಸ ಆದಷ್ಟು ಬೇಗ ಸಕ್ಸಸ್ ಆಗುತ್ತೆ. ಅದು ಯಾವ ರೀತಿ ಜಪಿಸ್ಬೇಕಂದ್ರೆ ಇದನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಐದು ಗಂಟೆಗೆ ತಲೆಗೆ ಸ್ನಾನ ಮಾಡಿಕೊಂಡು ರಾಯರ ಮುಂದೆ ತುಪ್ಪದ ದೀಪನ ಹಚ್ಚಿಟ್ಟು ರಾಯರಲ್ಲಿ ನೀವು ಪ್ರಾರ್ಥನೆ ಸಂಕಲ್ಪನ ಮಾಡಿಕೊಂಡು ಆ ನಂತರ ನೀವು ಜಪನ ಮಾಡಬೇಕು. ಇನ್ನು ಬೆಳಗಿನ ಸಮಯದಲ್ಲಿ ಆಗಲ್ಲ ಅನ್ನೋರು ಸಂಜೆನೂ ಕೂಡ ಮಾಡ್ಬೋದು, ಬಟ್ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಪವರ್ಫುಲ್ಲು. ಅದರಿಂದಾಗಿ ನಾನು ಹೇಳ್ತಾ ಇರೋವಂಥದ್ದು. ಇಲ್ಲ ಸಂಜೆ ಹೊತ್ತು ಮಾಡ್ತೀವಿ ಅಂದರೆ ಒಂದೇ ಮನಸ್ಸಿಂದ ಶುದ್ಧ ಮನಸ್ಸಿಂದ ನೀವು ಯಾವುದೇ ಸಮಯದಲ್ಲಾದರೂ ಮಾಡ್ಬೋದು. ಮಡಿಯಿಂದ ಮಾಡಿ ರಾಯರಿಗೆ ಒಂದು ನಮಸ್ಕಾರನ ಹಾಕಿ ಆ ನಂತರ ರಾಯರ ಮುಂದೆ ಕುತ್ಕೊಂಡು ಇದನ್ನು ಓದಿ ಜಪನ ಮಾಡಿ. ನಿಮ್ಮ ಕೈಲಿ ಎಷ್ಟು ಸಾರಿ ಆಗುತ್ತೋ ಅಂದರೆ ನೂರ ಎಂಟು ಸರಿನೇ ಇದನ್ನ ಜಪನ ಮಾಡಬೇಕು ಗಾಯತ್ರಿ ಮಂತ್ರನ. ಅಷ್ಟೇ ಅಲ್ದೇ ಜಪ ಮಾಡಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ನಿರ್ದಿಷ್ಟವಾಗಿರೋ ಒಂದು ದೃಢವಾದ ಸಂಕಲ್ಪ ಇರುತ್ತಲ್ವ, ನಿಮ್ಮ ಆಸೆ ಕನಸು ಬಗ್ಗೆ ಮಾತ್ರ ನೆನ್ಕೊಂಡು ರಾಯರ ಮುಂದೆ ಹೇಳ್ತಾ ಹೋಗಿ. ನಿಮ್ಮ ಅಂದ್ಕೊಂಡಿರೋ ಅಂಥದ್ದು ಎಲ್ಲವೂ ಕೂಡ ಲೈಫಲ್ಲಿ ಸಕ್ಸಸ್ ಆಗೇ ಆಗುತ್ತೆ. ಬಟ್ ನಂಬಿಕೆ ಇಡಬೇಕು ಅಷ್ಟೇ. ನಂಬಿಕೆ ಇಟ್ಟು ಭಕ್ತಿಯಿಂದ ನೀವು ಇದನ್ನ ಮಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ. ಒಂದು ಒಂದು ಸರಿ ಹದಿನೈದು ಸರಿ ನಂಬಿಕೆ ಇಟ್ಟು ಚೆನ್ನಾಗಿ ಒಂದೇ ಮನಸ್ಸಿಂದ ನೀವು ಪಠಣೆನ ಮಾಡುವಂಥದ್ದು. ಆ ನಂತರ ಸುಮ್ಮನೆ ಕಾಟಾಚಾರಕ್ಕೆ ಓ ಇನ್ನೂ ಕಂಪ್ಲೀಟ್ ಆಗಿಲ್ವಾ ಕಂಪ್ಲೀಟ್ ಆಗಿಲ್ವಾ, ನಿಮಗೆ ಏನು ಮನಸ್ಸಲ್ಲಿ ಏನಿರುತ್ತೆ, ಓ ಇನ್ನು ನೂರ ಎಂಟು ಮಾಡಬೇಕಪ್ಪ, ನಾನು ಹಿಂಗೆ ಗೊತ್ತಾ ಹತ್ತು ಮಾಡಿದ್ದೀನಿ ಹನ್ನೊಂದು ಸರಿ ಹೇಳಿದ್ದೀನಿ ಅಂತ ಅಂದ್ಕೊಂಡು ಮಾಡೋದಕ್ಕೆ ಹೋಗ್ಬಿಡಿ. ಅದರಿಂದ ಯಾವುದೇ ರೀತಿ ನಿಮಗೆ ಪ್ರತಿಫಲ ಸಿಗೋದಿಲ್ಲ. ಅದು ಬಿಟ್ಟು ರಾಯರಲ್ಲಿ ನೀವು ನೀವು ಮುಳುಗೋಗ್ಬಿಟ್ಟು ರಾಯರ ಪೂಜೆಲೇ ನಿಮ್ಮ ಮಂತ್ರ ಈ ನೂರೆಂಟು ಸರಿ ಕಂಪ್ಲೀಟ್ ಆಗೋವರೆಗೂ ನಿಮಗೆ ಗೊತ್ತೇ ಆಗಬಾರ್ದು. ಆ ಥರ ನೀವು ಪಠಣೆನ ಮಾಡಬೇಕು. ಆ ಥರ ವೇಲಿ ನೀವು ಮಾಡೋದ್ರಿಂದ ನೀವು ಅಂದ್ಕೊಂಡಿರೋ ಸಾಧ್ಯ ಆಗೇ ಆಗುತ್ತೆ. ಸಾಧ್ಯ ಆಗಲೇಬೇಕು ಅಂತ ಅಂದ್ಕೊಂಡು ನೀವು ಮಾಡಿ, ಎಲ್ಲವೂ ಕೂಡ ಒಳ್ಳೆಯದಾಗೇ.